ಮಾನವ ಇತಿಹಾಸದಲ್ಲಿ ಅನೇಕ ಮಹಾನ್ ಚೇತನಗಳು ಬಂದು ಹೋಗಿದ್ದಾರೆ. ನಕ್ಷತ್ರಕ್ಕಿಂತಲೂ ಪ್ರಕಾಶಮಾನವಾಗಿ ಮಿನುಗಿದ್ದಾರೆ. ಆದರೆ ಯಾಕೆ ಕೆಲವರು ಅಪಾರ ಸಾಮರ್ಥ್ಯದೊಂದಿಗೆ ಬಂದ ಹಾಗೆ ಅನಿಸುತ್ತಾರೆ? ಹಾಗೆ ಕೆಲವರು ಜೀವನದ ಸಣ್ಣ ಅಂಶಗಳಿಗೂ ಒದ್ದಾಡೋ ಹಾಗಿರೋದು ಯಾಕೆ? ನಿಮ್ಮನ್ನ ಒಂದು ಯಂತ್ರದಂತೆ ನೋಡಿದ್ರೆ ನಿಮಗೊಂದು ದೇಹ ಮತ್ತು ಮನಸ್ಸಿದೆ. ನಿಮಗೆ ಅತ್ಯುತ್ತಮವಾದ ದೇಹ ಮತ್ತು ಮನಸ್ಸಿರಬಹುದು. ಆದರೆ ಅನುಗ್ರಹ ಅನ್ನೋದು ಕೀಲೆಣ್ಣೆ ಥರ. ಆ ಅಗತ್ಯ ಕೀಲೆಣ್ಣೆ ಇಲ್ಲದೆ ಎಲ್ಲ ಹಂತಗಳಲ್ಲೂ ಸಿಕ್ಕಿ ಹಾಕಿಕೊಳ್ತೀರಿ. ಜಗತ್ತಿನಲ್ಲಿ ಈ ಥರದ ಎಷ್ಟೆಲ್ಲ ಜನರು ಇದ್ದಾರೆ, ಬುದ್ಧಿವಂತರು, ಸಮರ್ಥರು, ಆದರೆ ಜೀವನದ ಪ್ರತಿ ಹಂತದಲ್ಲೂ ಸಿಕ್ಕಿ ಹಾಕಿಕೊಳ್ತಾರೆ. ಯಾಕಂದ್ರೆ ಅನುಗ್ರಹ ಇಲ್ಲ. ಹಾಗಾಗಿ ಮನುಷ್ಯನಿಗೆ ತಮ್ಮ ಜೀವನದಲ್ಲಿ ಅನುಗ್ರಹವನ್ನು ಹೊಂದೋದು ತುಂಬಾನೇ ಮುಖ್ಯ. ಶಾಂಭವಿ ಮುದ್ರಾ ಪ್ರಕ್ರಿಯೆಯು ಒಂದು ರೀತಿಯಲ್ಲಿ ನಿಮ್ಮ ಕಿಟಕಿಯನ್ನ ತೆರೆದಂತೆ, ಆ ಮೂಲಕ ಅನುಗ್ರಹಕ್ಕೆ ಗ್ರಹಣಶೀಲರಾಗೋದು.